ಹುಡುಗರು ಮದುವೆ ಆಗೋಕೆ ಹುಡುಗಿರೇ ಸಿಗಲ್ಲ, ಹುಡುಗಿರೇ ಸಿಗಲ್ಲ ಅಂತ ಹೇಳ್ತಿದ್ರು. ಹುಡುಗಿರು ಸಿಕ್ಕಿದ್ರು ಕೂಡ ಯಾಕೋ ಸೆಟ್ ಆಗ್ತಿಲ್ಲ, ಸೆಟ್ ಆಗ್ತಿಲ್ಲ ಅಂತಿದ್ರು. ಈ ವಿಡಿಯೋ ನೋಡಿದ ಮೇಲೆ ನನಗೆ ಕ್ಲಾರಿಫೈ ಆಯಿತು, ಓ ಇದೇ ಕಾರಣಕ್ಕೆ ಹುಡುಗಿರು ಸಿಗ್ತಾ ಇಲ್ಲ ಅಂತ. ಈ ವಿಡಿಯೋ ನೀವು ನೋಡಿದ ಮೇಲೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ.
ಸೊ ನೀವು ಮದ್ವೆ ಆಗೋ ಹುಡುಗ ಎಷ್ಟು ಸ್ಯಾಲ್ರಿ ತಗೋ ಬರ್ಬೇಕು?
ಎಷ್ಟು salary idea ಇಲ್ಲ.
You have to be very true, ಆಯ್ತಾ? ಡೌ ಮಾಡಂಗಿಲ್ಲ.
ಓಕೆ, ಸೊ ಲೈಕ್ ನಾನು ಅಷ್ಟೇ ಇದ್ರು ಓಕೆ. ನನ್ಗೆ ಎಷ್ಟು ಇರುತ್ತೋ expectation like one point five per month.
ಅದೇ ಒಂದು One point five lakhs.
Lakhs per month.
Okay, ನಿಮ್ಗೆ?
Same, one point five to two lakhs.
One point five lakhs, two lakhs. One point five lakh ಅಂತ ಹೇಳಿದ್ರಲ್ಲ, ಸೊ ಆ ದುಡ್ಡಲ್ಲಿ ಏನ್ ಮಾಡ್ತೀರಾ?
ಇಲ್ಲ, ನಮ್ ಪೇರೆಂಟ್ಸ್ ಅದಕ್ಕಿಂತ ಜಾಸ್ತಿ ಅರ್ನ್ ಮಾಡಿ ನಮ್ನ ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ. ಸೊ ಅಟ್ಲೀಸ್ಟ್ ನಾವ್ ಎಕ್ಸ್ಪೆಕ್ಟ್ ಇಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋ ತಪ್ಪಿಲ್ವಲ್ಲ?
ಅದಕ್ಕೆ
ಅದಕ್ಕೆ one point five to two lakhs maximum ಇರ್ಲೇಬೇಕು ನಮ್ಗೆ.
ಇರ್ಲೇಬೇಕು, ಇಲ್ಲಾಂದ್ರೆ ಮದ್ವೆನೇ ಆಗಲ್ಲ.
ಇರ್ಲೇಬೇಕು. ಆಗಲ್ಲ, ನಾನು ಆಗಲ್ಲ.
ನನಗ್ ಗೊತ್ತಾಯ್ತು ಯಾಕೆ ಇನ್ನು ಹುಡುಗರು ಸಿಂಗಲ್ ಆಗೇ ಇದಾರೆ ಅಂತ ಹೇಳಿ. ಈ ತರ ಎಲ್ಲ ಡಿಮ್ಯಾಂಡ್ ಮಾಡಿದ್ರೆ ಹೆಂಗೆ? ಅದು ಎರಡ್ ಲಕ್ಷ, ಒಂದೂವರೆ ಲಕ್ಷ, ಅವ್ರ ಕಿಡ್ನಿ ಮಾರ್ಕೊಂಡ್ ಬರ್ಬೇಕಷ್ಟೇ.
ಮಾರ್ಕೊಂಡಾರು ಬರ್ಲಿ, ಇಷ್ಟು ದುಡಿಬೇಕಷ್ಟೇ.